ನಾವೇನೇ ಅನ್ಕೊಂಡ್ರು ಈಗ ಡೈರೆಕ್ಟರ್ ತಾನೇಲಲ್ಲಿ ಒಂದು ಸೀನ್ ಬಂದರೆ ನಾನು ಇಲ್ಲ ಇದು ನೀವು ತೆಗಿಬೇಕು ಈ ಥರ ಶೂಟ್ ಮಾಡಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ದುಡ್ಡು ಅದನ್ನು ಪ್ರೊಡ್ಯೂಸರೇ ಕೊಡಬೇಕು ಬಟ್ ಈ ಸಿನಿಮಾದಲ್ಲಿ ನಂದು ಯಾವುದು ಏನು ಈಗ ಎರಡು ಮೂರು ಪಿಕ್ಚರ್ ನಾನು ಆಲ್ರೆಡಿ ಮಾಡಿದ್ದರೆ ಗೊತ್ತಿರೋದು ನನಗೆ ಹಿಂದೆ ಇಷ್ಟು ಟಿ ವಿ ರೇಟ್ ಹೋಗುತ್ತೆ ಇಷ್ಟು ಜನ ಬರ್ತಾರೆ ಇಷ್ಟು ಮಿನಿಮಮ್ ಬಿಸ್ನೆಸ್ಸು ಇದಾಗುತ್ತೆ ಅಂತ ಆ ಧೈರ್ಯದ ಮೇಲೆನೆ ಎಲ್ಲರೂ ಖರ್ಚು ಮಾಡ್ತಾರೆ ಬಟ್ ಅದು ಯಾವುದೂ ನೋಡಿದೆ ಕಥೆನ ನಂಬಿಕೊಂಡು ಈ ಕತೆಗೆ ಎಲ್ಲೂ ಮೋಸ ಆಗಬಾರ್ದು ಅಂತ ಫಸ್ಟ್ ಸಿನಿಮಾಗೇನೆ ಇಂಥ ಒಂದು ಡಿ ಎನ್ ಸಿನಿಮಾಸನ್ನು ಬ್ಯಾನರ್ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಪುಣ್ಯ ಯಾಕೆಂದರೆ ನನ್ನನ್ನು ಇಲ್ಲೋ ಗೊತ್ತಿಲ್ಲ ಬಟ್ ಕಥೆನಂತೂ ಅಪ್ಪಾಜಿ ತುಂಬ ಚೆನ್ನಾಗಿ ನಂಬಿದ್ರು ಆ ಕಥೆನ ನಂಬ್ಕೊಂಡು ಅಲ್ಲಿ ಏನು ಖರ್ಚು ಮಾಡಬೇಕು ಅಂದರೆ ಈ ನನಗೆ ನನ್ನ ಮಿತಿಗೆ ಮೀರಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಲ್ಲಿ ಖರ್ಚು ಮಾಡಿದ್ದಾರೆ ಯಾಕೆಂದರೆ ನಾವು ಎಲ್ಲ ನೋಡಿದಾಗ ಜನಗಳಿಂದ ಆ ರೆಸ್ಪಾನ್ಸ್ ಬಂದಿದೆ ಇಲ್ಲ ತುಂಬ ರಿಚಾಗಿ ಮಾಡಿದ್ದಾರೆ ಅಂತ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಇನ್ನೂ ನಮ್ಮ ಧರ್ಮಣ್ಣ ಅವರು ಆಗಲೇ ಹೇಳಿದೆ ಆ್ಯಂಕರಿಂಗ್ ಮಾಡಬೇಕಾದ್ರು ಈಗಲೂ ಒಂದ್ಸಲ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಧರ್ಮಣ್ಣ ಇನ್ನು ಹೀರೋ ಇನ್ನು ಇವ್ರದ್ದು ಫಸ್ಟ್ ಮೂವಿ ನಾವು ಬೇರೆ ಕಲಾವಿದ್ರನ್ನ ಹೊಗಳಷ್ಟು ನಂಗೆ ನಾಲೆಡ್ಜ್ ಇಲ್ಲ ಅಷ್ಟೊಂದು ದೊಡ್ಡವನು ಅಲ್ಲ ಅಷ್ಟು ಜಡ್ಜ್ ಮಾಡೋಕ್ಕೂ ನಂಗೆ ಬರಲ್ಲ ಆದರೆ ಯಾಕೆ ಹೊಗಳ್ತೀನಿ ಅಂದರೆ ನಾವು ನಾವು ಡೈರೆಕ್ಟ್ರು ಪ್ರೊಡ್ಯೂಸರು ನಾವೆಲ್ಲ ಒಂದು ಒಂದು ಹತ್ತತ್ರ ಒಂದು ಐವತ್ತು ಸಲ ನಾವೇ ಸಿನಿಮಾನ ನೋಡ್ಬಿಟ್ಟಿರ್ತೀವಿ ಹಂಗಾಗಿ ಇದನ್ನು ನಾವು ಒಂದಷ್ಟು ಫ್ಯಾಮಿಲಿಗಳಿಗೆ ಹಾಕೋಣ ಅವ್ರದ್ದು ಇನ್ಪುಟ್ಸ್ ತಗೋಳಣ್ಣ ಎಲ್ಲಾದರೂ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ರೆ ಮಾಡ್ಕೊಂಬಿಡೋಣ ಏನು ನೋ ಪ್ರಾಬ್ಲಮ್ ಅಂತೇಳಿ ನಮ್ಮ ನಿರ್ ನಿರ್ದೇಶಕರ ಫ್ಯಾಮಿಲಿ ನಮ್ಮ ಅಪ್ಪಾಜರ ಫ್ಯಾಮಿಲಿ ಹೀರೋಯಿನ್ ಫ್ಯಾಮಿಲಿ ಎಲ್ಲರೂ ಹೆಂಗಸರು ಮಕ್ಕಳೆಲ್ಲ ಬಂದು ಸಿನಿಮಾ ನೋಡಿದ್ರು ಎಲ್ಲರೂ ಅವ್ರೇ ಹೇಳ್ದಂಗೆ ಮಕ್ಳುಗಳು ಕಣ್ಣಲ್ಲಿ ನೀರು ಹಾಕೊಂಡ್ರು ಹೆಂಗಸರು ನಕ್ ನಕ್ಕು ಕಣ್ಣಲ್ಲಿ ನೀರು ಬಂತು ಆಮೇಲೆ ಫ್ಯಾಮಿಲಿಗೆ ಯಾಕೆ ತೋರಿಸ್ವಿ ಅಂದ್ರೆ ಎಲ್ಲಾದರೂ ಮುಜುಗರ ಇರೋ ಥರ ಸೀನ್ಗಳಿದ್ದರೆ ಕಟ್ಟೆ ಮಾಡ್ಬಿಡಾನೆ ಯಾಕೆ ಬೇಕು ಯಾಕೆಂದ್ರೆ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಪಿಕ್ಚರು ಅನ್ನೋ ಉದ್ದೇಶಕ್ಕೆ ತೋರಿಸಿದ್ವಿ ಯಾರಿಗೂ ಬೇಜಾರಾಗಲಿಲ್ಲ ಆಮೇಲೆ ಎಲ್ಲರೂ ಸಿನಿಮಾ ಮೇಲೆ ಹೀರೋಯಿನ್ ಹೊಸ ಹುಡುಗಿ ಥರ ಮಾಡಿಲ್ಲ ಇದು ಫಸ್ಟ್ ಮೂವಿ ಥರ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮ ಮೂವಿಗೆ ಹೀರೋಯಿನ್ನು ಪ್ಲಸ್ಸು ಅಂದರು ಸೊ ಥ್ಯಾಂಕ್ ಯು ಸೊ ಮಚ್ ಮೇಡಮ್